ಅಲ್ಲಿ ಆ ರಾಜವೀದಿಯಲಿ ಸಂಚರಿಸಿತ್ತು ಆ ಅರಮನೆಯ ಗಜಶಾಲೆಯಿಂದ ಹೊರಬಿದ್ದ ಮಧೋನ್ಮತ್ತ ಆನೆಯೊಂದು ಕಾಲು ಬಂದಂತೆ ಕಾರ್ಬೆಟಕ್ಕೆ ಸೊಂಡಿಲು ಮೂಡಿದಂತೆ ಇದ್ದಿಲ ಶೈಲಕ್ಕೆ ಸುತ್ತ ಸುತ್ತ ತಲಿದು ತದುವೆ ವಿನಾಶಕಾರಿ ಕಡಲ ಅಲೆಯಂತೆ ತಿವಿಯುತ್ತ ಸಿಕ್ಕ ಸಿಕ್ಕವರನು ತುಳಿಯುತ್ತ ತನಗೆ ಎದುರಾದರೆಲ್ಲರನು ಕಾಲಭೈರವನಂತೆ. ಓಡುತ್ತಿರೆ ಭಯಭೀತರಾಗಿ ಪುರದೆಲ್ಲ ಜನರು ಚೆಲ್ಲಾಪಿಲ್ಲಿಯಾಗಿ ಎಲ್ಲೆಂದರಲ್ಲಿ ಗೀಳುಡುತ ನಭೋ ಮಂಡಲವು ಬಿರಿವಂತೆ ನುಗ್ಗಿ ಎಲ್ಲೆಂದರಲೆಗೆ ಧ್ವಂಸ ಮಾಡತೊಡಗಿತ ಆನೆ ತನಗೆದುರಾದವರನು ಬಿಡದೆ ಮಾವುತನ ನಿಯಂತ್ರಣ ಕುಸಿಗದೆ ಕಾಳಕುಂಜರವದಂತು ಧಾವಿಸಿರೆ ಅಬ್ಬರಿಸಿ ಸುಟ್ಟರೆಯ ಹೋಲುತ್ತಲೇ ಆ ರಾಜಬೀದಿಯಲಿ ಹೆದರಿ ಓಡಿದರು ಜನರು ಮನೆಗೋಡೆ ಬಂಡೆ ಹೋದರೆನದೆ ಪಾರಾಗಲದರಿಂದ ಎಲ್ಲರೂ ಅಡಗಿ. ಅಲ್ಲಿ ಅರಿತು ಆ ಪರಿಸ್ಥಿತಿಯನು ಧಾವಿಸಿದನ ವರ್ಧಮಾನನಲ್ಲಿಗೆ ಶರವೇಗದರಿ. ಭಯಪಡದಿರಿ ನೀವು ಭೀತರಾಗದಿರಿ ಯಾರು ನಾನಿಹೆನು ಎಂದು ಕೂಗುತ್ತಲಿ ಪುರವೇ ಮೊಳಗುವಂದದೆ ನಿಂತು ಧೈರ್ಯದಲ್ಲಿ ಆಮದ ಗಜದೆದುರು ಬಾಲಕ ವರ್ಧಮಾನನು ಗದರಿಸಿದಲದನು ಸ್ತಬ್ಧವಾಯ್ತದು ಒಡನೆ ಆಲಿಸಿದಂತೆ ಸಿಂಹಗರ್ಜನೆಯೇನು ಬಳಿಕ ನಿಂತಿತಲ್ಲಿಯೇ ಆ ಹಸ್ತಿ ಹೆದರಿ ವಿಗ್ರಹದೊಳು ನಿಶ್ಚಲವಾಗಿ ಮದವಿಳಿದರಲದಕ್ಕೆ ಆ ಕ್ಷಣದಿ ಇಂತೆಂದನಾ ತರುವಾಯ ಆ ಸಾರಿ ಗಜರಾಜನ ಬಳಿಗೆ ವರ್ಧಮಾನನು ಬಿಡಿಸುವಂತೆ ಬಳ್ಳಿಯಿಂದ ಮಲ್ಲಿಗೆಯ ಹೂವನು ಆ ಜನ್ಮ ಕಲ್ಯಾಣ ಮಹೋತ್ಸವವನ್ನು ಬಹಳ ಮನೋಜ್ಞವಾಗಿ ಇಲ್ಲಿ ವರ್ಣಿಸುತ್ತಿದ್ದಾರೆ ಡಾಕ್ಟರ್ ಲತಾ ರಾಜಶೇಖರ್ ಅವರು. ಆ ರಾಜಬೀದಿಯಲ್ಲಿ ಸಂಚರಿಸುತ್ತಿದ್ದಂತಹ ಒಂದು ಮದದ ಆ ಮದ ಮದವೇರಿದ ಆನೆ ತನ್ನ ಗಜಶಾಲೆಯಿಂದ ಹೊರಬಂದು ಅದರ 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 ಏನು ಇದ್ದಿಲ ಶೈಲ ಅಂದರೆ ಒಂದು ಶೈಲ ಅಂದರೆ ಬೆಟ್ಟ, ಏನು ಆ ಅದರ ಮೈಯೆಲ್ಲ ಒಂದು ಆ ಗಜ ಎನ್ನುವ ಬೆಟ್ಟ ದಾರಿಯಲ್ಲಿ ಓಡುತ್ತಿದೆಯೋ ಎನ್ನುವಂತೆ, ಅಷ್ಟೇ ಅಲ್ಲ ವಿನಾಶಕಾರಿಯಾಗದ ಕಡಲಲೆಯಂತೆ ಆ ಆನೆ ರಾಜಬೀದಿಯಲ್ಲಿ ಕಾಲಿಗೆ ಸಿಕ್ಕವರನ್ನು ತುಳಿಯುತ್ತಾ ಕಾಲಭೈರವನ ರೂಪದಲ್ಲಿ ಹೋಗ್ತಾ ಇದೆಯಂತೆ. ಹೀಗಿರುವಾಗ ಓಡ್ತಾ ಜನರೆಲ್ಲ ಭಯಭೀತರಾಗಿ ರಸ್ತೆ ಎಕ್ಕೆಲೆಗಳಲ್ಲೂ ಭಯಪಟ್ಟು ಓಡ್ತಾ ಇದ್ದಾರಂತೆ. ಆಕಾಶಕ್ಕೂ ಕೂಡ ಅವರ ಆಕ್ರಾನ್ ಆಕ್ರಂದನೆ ಕೇಳ್ತಾ ಇದೆ. ಹಾಗೆ ಆ ನಗರದ ಪ್ರಮುಖ ಆ ಬೀದಿಯನ್ನು ಧ್ವಂಸ ಮಾಡ್ತಾ ಆನೆ ತನಗೆದುರಾಗುವುದನ್ನು ಬಿಡದೆ ಮುಂದೆ ಹೋಗ್ತಾ ಇದೆ. ಅಲ್ಲಿ ಮಾವುತನ ಆ ಮಾವುತನ ಮಾವುತನಿಗೆ ಇದು ಆ ಸಿಕ್ ಮಾವುತನ ನಿಯಂತ್ರಣಕ್ಕೂ ಕೂಡ ಇದು ಸಿಕ್ಕಿಲ್ಲ. ಕಾಳ ಕುಂಜರ, ಕುಂಜರ ಅಂದರೆ ಆನೆ. ಇಲ್ಲಿ ಒಂದು ರೀತಿಯ ಆ ಕಾಳ ಅಂದರೆ ಒಂದು ಕೆಟ್ಟದನ್ನು ಮಾಡ್ತಕ್ಕಂಥ ಆನೆಯಾಗಿ ಅದು ಅಬ್ಬರಿಸ್ತಾ ರಾಜಬೀದಿಯಲ್ಲಿ ಬರ್ತಾ ಇದೆಯಂತೆ. ಜನ ಹೆದರ್ಕೊಂಡು ಓಡ್ತಾ ಇದ್ದಾರಂತೆ. ಅವರು ಮನೆ ಏರಿದರೆ, ಗೋಡೆ ಏರಿದರೆ, ಬಂಡಿ ಅವುಗಳೆಲ್ಲವನ್ನು ಕೂಡ ಧ್ವಂಸ ಮಾಡಿದೆಯಂತೆ. ಆಗ ಬಾಲಕನಾದ ವರ್ಧಮಾನ ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ. ಭಯಪಡಬೇಡಿ ನೀವು, ನಾನಿದ್ದೀನಿ ಅಂತ ಹೇಳಿ ಅವನು ಕೂಗ್ತಾನಂತೆ. ಹೀಗೆ ಆ ಧೈರ್ಯದ ಆ ಮದಗಜನೆದುರು ಬಾಲಕ ವರ್ಧಮಾನ ಗದರಿಸ್ತಾನಂತೆ. ಆಗ ಅವನು ಮಾ ಅವನ ಅವನ ಸಿಂಹನಾದಕ್ಕೆ, ಆ ಸಿಂಹ ಗರ್ಜನೆಗೆ ಆ ಹಸ್ತಿ, ಹಸ್ತಿ ಅಂದರೆ ಆನೆ, ಹೆದರುಕೊಳ್ತಂತೆ. ಆಗ ಗಜರಾಜನ ಬಳಿ ವರ್ಧಮಾನನು ಆ ಬಿಡಿಸುವಂತೆ ಬಳ್ಳಿ, ಆ ವರ್ಧಮಾನನು ಬಿಡಿಸುವಂತೆ ಬಳ್ಳಿ, ಹೇಗೆ ಬಳ್ಳಿಯಿಂದ ಮಲ್ಲಿಗೆಯನ್ನು ಮಲ್ಲಿಗೆ ಹೂವನ್ನು ಬಿಡಿಸ್ತೀವೋ ಹಾಗೆ ಗಜರಾಜನ ಕೋಪವನ್ನು ಅವನು ದೂರ ಮಾಡ್ತಾನಂತೆ. ಬಾಲಕನಾದ ವೀರಬಾಲಕ ಎನ್ನುವನು. ಅಬ್ಬಾ, ಇಲ್ಲಿ ಆತನಿಗೆ ಸನ್ಮತಿ ಎಂಬ ಉಪಾಧಿ ಸಿಗ್ತಕ್ಕಂಥ ಕ್ಷಣದ ನಾವೊಂದು ಸಮಯವನ್ನು ನಾವೀಗ ನೋಡ್ತಾ ಇದ್ದೇವೆ. ನಮಸ್ಕಾರ.